ಎಲ್ಲರ ಪ್ರೀತಿಯ ಗುರುಗಳು ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ, ಸ್ವರ್ಣಮಾಲಾ ಪತ್ರಿ ಮೇಡಮ್, ಸೀತಾಮಾತೆ ಶ್ರೀರಾಮ್ ಹಾಗೂ ಶ್ರೀಕೃಷ್ಣ ಪರಮಾತ್ಮ, senior pyramid masters, grand master Prabodh Achyut sir, Arun Kumar sir, ಎಲ್ಲ ಧ್ಯಾನ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಮಾಸ್ಟರ್ಸ್, ಇವತ್ತು ನಾನು ಸೀತಾಯಣ ಅನ್ನುವಂತಹ ಒಂದು ಅದ್ಭುತ ಪುಸ್ತಕದ ಬಗ್ಗೆ ಸ್ವಾಧ್ಯಾಯ ಮಾಡ್ತಾ ಇದ್ದೀನಿ. ನಮ್ಮ ಅಚ್ಚುಮೆಚ್ಚಿನ ಗುರುಗಳಾದ ಬ್ರಹ್ಮಶ್ರೀ ಪಿತಾಮಹ ಅವರು ಹೇಳಿದ್ದಾರೆ, ಸೀತಾಯಣ ಅನ್ನೋದು ಒಂದು ಅದ್ಭುತ ಪುಸ್ತಕ. ಈ ಪುಸ್ತಕ ಎಲ್ಲಾ ಮನೆಯಲ್ಲೂ, ಪ್ರತಿ ಮನೆಯಲ್ಲೂ ಈ ಒಂದು ಪುಸ್ತಕ ಇರ್ಬೇಕು ಅಂತ ನಮ್ಮ ಗುರುಗಳು ಹೇಳಿದ್ದಾರೆ. ಸೀತಾಯಣ ಪುಸ್ತಕ ದೇನಾ ಮರಿಯಂ ಅನ್ನುವ ಒಬ್ಬ ಪಾಶ್ಚಾತ್ಯ ಲೇಖಕಿ ಇದನ್ನ ತಮ್ಮ ಧ್ಯಾನದ ಅನುಭವಗಳ ಮೂಲಕ ಬರೆದಿದ್ದಾರೆ ಮಾಸ್ಟರ್ಸ್. ಈ ಒಂದು ಪುಸ್ತಕದ ಬಗ್ಗೆ, ಸೀತಾಯಣ ಪುಸ್ತಕದ ಬಗ್ಗೆ ಪಿತಾಮಹ ಪತ್ರೀಜಿಯವರ ಒಂದು ನುಡಿಗಳು ಹಾಗೂ ದೇನಾ ಮರಿಯಂ ಮತ್ತು ಅನುವಾದಕರಾದ ಜೀವಂದರ್ ಕೇತಪ್ನವ್ರ್ ಸರ್ ಅವರ ಒಂದು ನುಡಿಗಳನ್ನ ಇಂದು ತಿಳ್ಕೊಳ್ಳೋಣ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ನುಡಿಗಳು. ಆಹಾ, ಎಂತ ದೊಡ್ಡ ಅದ್ಭುತ! ರಾಮಾಯಣದ ನಂತರ ಇಷ್ಟು ಸಾವಿರ ವರ್ಷಗಳ ಬಳಿಕ ಸೀತಾಯಣ ಬಂದಿದೆ. ಆದಿ ಗ್ರಂಥವಾದ ರಾಮಾಯಣದ ಯಥಾರ್ಥ ಮೂಲ ಸ್ವರೂಪವು ಈಗ ಬಯಲಾಗಿದೆ. ಭಾರತ ದೇಶಕ್ಕೆ ಮೂಲ ಗ್ರಂಥವಾದ ಶ್ರೀಮದ್ ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳು ರಚಿಸಿದ್ದಾರೆ. ಕಾಲಕ್ರಮೇಣವಾಗಿ ಅದರಲ್ಲಿ ಯಥಾರ್ಥವಾಗಿರದ ಕೆಲವು ಸಂಗತಿಗಳು ಸೇರಿಕೊಂಡಿವೆ ಎಂದು ನಾವೆಲ್ಲ ಚಿಕ್ಕವರಿದ್ದಾಗಿನಿಂದ ಅಂದುಕೊಳ್ಳುತ್ತಲೇ ಇದ್ದೇವೆ. ಆದರೆ ದೇನಾ ಮರಿಯಂ ಅವರು ರಾಮಾಯಣವನ್ನು the untold story of Sita ಆಗಿ ತಮ್ಮ ಸ್ವಯಂ ಧ್ಯಾನಾನುಭವಗಳ ಮೂಲಕ ಮರಳಿ ಬರೆದಿದ್ದಾರೆ. The untold story of Sita. ಈ ಗ್ರಂಥವನ್ನು ಓದುತ್ತಿದ್ದಂತೆಯೇ ಚಿಕ್ಕಂದಿನಿಂದ ಇದ್ದಂತಹ ಮೌಲಿಕ ಸಂದೇಹಗಳೆಲ್ಲ ಸಂಪೂರ್ಣವಾಗಿ ತೊಲಗಿ ಹೋದವು. ಆಹಾ, ಎಂಥ ದೊಡ್ಡ ಅದ್ಭುತವಿದು! ಭಾರತ ದೇಶದ ಪ್ರಜೆಗಳೆಲ್ಲ ಈ ನಿಖರವಾದ ಹೊಸ ಸೀತಾಯಣ ಗ್ರಂಥವು ಅಪೂರ್ವವಾದ ಕಾಣಿಕೆ ಮತ್ತು ಅಪರೂಪವಾದ ಬಹುಮಾನವಾಗಿದೆ.
ಈ ಇಂಗ್ಲಿಷ್ ಗ್ರಂಥರಾಜವನ್ನು ಕನ್ನಡಕ್ಕೆ ಅನುವಾದಿಸಿದ ನಮ್ಮ ಗ್ರೇಟ್ ಪಿರಮಿಡ್ ಮಾಸ್ಟರ್ ಡಾಕ್ಟರ್ ಜೀವಂಧರ್ ಕೇತಪ್ನವರ್ ಅವರಿಗೆ ಕನ್ನಡಿಗರೆಲ್ಲರ ಅವರ ಪರವಾಗಿ ತುಂಬು ಹೃದಯದ ಕೃತಜ್ಞರಾಗಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಮತ್ತು ಪ್ರತ್ಯೇಕವಾಗಿ ಪ್ರತಿ ಭಾರತೀಯರ ಮನೆಯಲ್ಲಿ ತಪ್ಪದೇ ಇರಲೇಬೇಕಾದ ಅದ್ಭುತವಾದ ಗ್ರಂಥ The Untold Story of Sita ಮತ್ತು ಪ್ರತಿಯೊಬ್ಬ ಕನ್ನಡಿಗರ ಮನೆಯಲ್ಲಿ ತಪ್ಪದೇ ಇರಲೇಬೇಕಾದ ಅದ್ಭುತವಾದ ಗ್ರಂಥ ಸೀತಾಯಣ. ದೇನಾ ಮರಿಯಂ ಅವರ ಪಾದ ಪದ್ಮಗಳಿಗೆ PSSM ನ ಸಾವಿರದ ಸಾವಿರ ನಮನಗಳು. ಮುಖ್ಯವಾಗಿ ಈ ಪುಸ್ತಕವನ್ನು ಪ್ರಚಾರಗೊಳಿಸಲು ಮುಂದೆ ಬಂದಿರುವ ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ಗಳಿಗೆ ಕನ್ನಡಿಗರ ಪರವಾಗಿ ವಿಶೇಷ ಕೃತಜ್ಞತೆಗಳು. ಶ್ರೀ ಸೀತಾರಾಮರ ಸಂದೇಶಾಮೃತವನ್ನು ಸಂಪೂರ್ಣವಾಗಿ ಎಲ್ಲರೂ ಆಸ್ವಾದಿಸಿ. ಧ್ಯಾನ ಅಹಿಂಸೆಯಿಂದ, ಪ್ರಕೃತಿ ಮಾತೆಯ ಅನುಸಂಧಾನದಿಂದ ಮತ್ತು ಸರ್ವ ಸಮೃದ್ಧ ಸುಖ ಶಾಂತಿಯಿಂದ ಜೀವಿಸಿ. ಡಾಕ್ಟರ್ ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿ. ಮುನ್ನುಡಿ ದೇನಾ ಮರಿಯಂ ಮೇಡಮ್ ಅವರ ಒಂದು ಮುನ್ನುಡಿ ಮಾಸ್ಟರ್ಸ್. ರಾತ್ರಿ ಮತ್ತು ಹಗಲಿನ ನಡುವೆ ಮನಸ್ಸು ಆಳವಾಗಿ ಸ್ಥಿರವಾದಾಗ, ಕನಸುಗಳು ಮನಸ್ಸಿನ ಸಾಗರದಲ್ಲಿ ವಿಲೀನಗೊಂಡಾಗ, ಆದರೆ ಬಾಹ್ಯ ಜಗತ್ತಿನ ಮನಸ್ಸು ಇನ್ನೂ ಎಚ್ಚರಗೊಳ್ಳದಿರುವಾಗ, ನಕ್ಷತ್ರಗಳು ಇನ್ನೂ ಮರಳಿ ಹೋಗದೇ ಇರುವಾಗ, ಸೂರ್ಯನು ತನ್ನ ಸಾರಥಿಯನ್ನು ಕಳಿಸುವ ಮುನ್ನ, ಹಕ್ಕಿಗಳು ಕಲರವ ಮಾಡುವ ಮುನ್ನ, ಆದರೆ ನಿಶಾಚರಿ ಪ್ರಾಣಿಗಳು ವಿಶ್ರಾಂತಿಗೆ ತೆರಳಿದ ನಂತರ ಅಂತರ್ಜಗತ್ತು ನಮ್ಮ ದೃಷ್ಟಿಯನ್ನು ಬೆಳಗುವ ಸಮಯವಾಗಿದೆ. ಸಾಮಾನ್ಯವಾಗಿ ನಾವು ನೋಡದ ಸಂಗತಿಗಳನ್ನು ನೋಡಲು ಮತ್ತು ಮಾನವರ ಕಿವಿಗಳು ಕೇಳಲಾಗದ ಸಂಗತಿಗಳನ್ನು ಕೇಳಲು ಸಾಧ್ಯವಿದೆ. ಈ ಅವಧಿಯಲ್ಲಿ ನನ್ನೆದುರು ಅಂತರ್ಲೋಕವು ತೆರೆದುಕೊಂಡಿತು ಮತ್ತು ಮಾನವನ ಕಣ್ಣುಗಳು ಗ್ರಹಿಸಲು ಅಸಾಧ್ಯವಾದ ಮಹಾಪ್ರಕಾಶವನ್ನು ನೋಡಿದೆನು. ತುಂಬಾ ಸುಂದರವಾದ ಜಗತ್ತಿನ ಮೇಲೆ ಈ ಬೆಳಕು ಪ್ರಕಾಶಿಸಿತು. ಅಲ್ಲಿ ಪರಸ್ಪರರ ಉಪಸ್ಥಿತಿಯಲ್ಲಿ ಅನೇಕ ಜೋಡಿಗಳು ಸಂತೋಷದಿಂದ ಇದ್ದು ಪ್ರೀತಿ ಮತ್ತು ಕೋಮಲತೆಯಿಂದ ಮೋಜು ಮಾಡುತ್ತಿದ್ದರು. ಒಂದು ಮಹಾನ್ ಪ್ರೀತಿಯು ಸಂಪೂರ್ಣ ದೃಶ್ಯದ ಮೇಲೆ ಹರಡಿತು ಮತ್ತು ನನ್ನ ಹೃದಯವು ಸಂತೋಷದಿಂದ ತುಂಬಿ ತುಳುಕಿತು. ಇತರರು ಅನುಭವಿಸುವ ಪ್ರೀತಿ ಕೂಡ ನನ್ನ ಪ್ರೀತಿಯೇ ಆಗಿದೆ. ಶ್ರೀರಾಮ ಮತ್ತು ಸೀತಾಮಾತೆ ಭೂಮಿಗೆ ತಂದಿರುವುದು ಇದೇ ಪ್ರೀತಿಯಾಗಿದೆ ಎಂದು ನಾನು ಭಾವಿಸಿದೆನು. ಎಲ್ಲರೂ ಮತ್ತು ಎಲ್ಲದರ ಮೂಲಕವೂ ಮುಕ್ತವಾಗಿ ಹರಿಯುವ ಈ ಪ್ರೀತಿಯು ಎಲ್ಲರಿಗೂ ಸಂಬಂಧಿಸಿದೆ. ಈ ಪ್ರೀತಿಯನ್ನು ಜಾಗೃತಗೊಳಿಸಲು ಅವರು ಬಂದರು. ಮೊಟ್ಟ ಮೊದಲು ಕೇವಲ ಪ್ರೀತಿ ಇತ್ತು. ಆಮೇಲೆ ಬೆಳಕು ಒಂದು ಸುಂದರ ಹಸಿರು ವರ್ಣವನ್ನು ಪಡೆದುಕೊಳ್ಳುವುದನ್ನು ನಾನು ನೋಡಿದೆನು ಮತ್ತು ಶ್ರೀರಾಮನ ನಿರಾಕಾರ ಉಪಸ್ಥಿತಿಯ ಕುರಿತು ಅರಿವಾಯಿತು. ಅದು ಎಲ್ಲರನ್ನೂ ವ್ಯಾಪಿಸಿತು.
ಆ ಪ್ರೀತಿಯ ತೀವ್ರತೆ ಮತ್ತು ಅಗಾಧತೆಯ ಕುರಿತು ನಾನು ಆಶ್ಚರ್ಯಚಕಿತಳಾಗುತ್ತಿದ್ದಂತೆ ನನಗೆ ಈ ಶಬ್ದಗಳನ್ನು ಕೇಳಿದ ಅನುಭೂತಿಯುಂಟಾಯಿತು. ಇದು ಶ್ರೀರಾಮನು ಭೂಮಿಗೆ ತಂದ ಪ್ರೀತಿಯಾಗಿದೆ. ಅವರು ಪ್ರೀತಿಯ ಹೊಸ ಗುಣವತ್ತತೆಯನ್ನು ಜಾಗೃತಗೊಳಿಸಿದರು. ಮಾನವ ಕುಲವು ತನ್ನ ವಿಕಾಸದಲ್ಲಿ ಮುನ್ನಡೆದು ತನ್ನ ಸಂಭಾವ್ಯತೆಯನ್ನು ಪೂರೈಸಲು ಶ್ರೀರಾಮ ಮತ್ತು ಸೀತಾಮಾತೆ ಇವರ ಸಕಲ ಸೃಷ್ಟಿಯಲ್ಲಿ ಸಂಕೇತ ಲಿಪಿಯಲ್ಲಿ ಎನ್ಕೋಡ್ ಇರಿಸಲಾದ ಪ್ರೀತಿಯ ಬೀಗವನ್ನು ತೆರೆಯಲು ಬಂದಿದ್ದಾರೆ ಎಂಬುದನ್ನು ನಾನು ಅರ್ಥ ಮಾಡಿಕೊಂಡೆನು. ನನ್ನ ಅತ್ಯಾಳದಿಂದ ನಾನು ಕೇಳಿದ ಧ್ವನಿಯು ಸ್ತ್ರೀ ಧ್ವನಿಯೂ ಆಗಿರಲಿಲ್ಲ ಮತ್ತು ಪುರುಷ ಧ್ವನಿಯೂ ಆಗಿರಲಿಲ್ಲ. ಆ ಧ್ವನಿಯು ಈ ರೀತಿಯ ಹೀರಿಕೊಳ್ಳುವಿಕೆಯ ಸ್ಥಿತಿಯ ಅವಧಿಯ ಪೂರ್ವದಲ್ಲಿ ನಾನು ಕೇಳಿದ ಧ್ವನಿಯಾಗಿತ್ತು ಎಂಬುದನ್ನು ನಾನು ಗುರುತಿಸಿದೆ. ಸ್ವಲ್ಪ ಹೊತ್ತಿನವರೆಗೆ ಈ ಭಾವ ಪರವಶತೆಯ ಎಚ್ಚರದಲ್ಲಿ ಸ್ಥಿತವಾಗಿದ್ದೆನು. ಕ್ರಮೇಣವಾಗಿ ನನ್ನ ಕಣ್ಣುಗಳು ತೆರೆದವು. ನನಗೆ ಬಾಹ್ಯ ಜಗತ್ತಿನ ಪ್ರಜ್ಞೆಯುಂಟಾಯಿತು. ನನ್ನ ಮುಂದೆ ಮೂಡಿದ ದೃಶ್ಯವು ಕಾಣಿಸಿಕೊಂಡಂತೆ ಪ್ರಕಾಶವು ಕ್ಷೀಣಿಸಿತು. ನನ್ನ ಪ್ರಜ್ಞೆಯು ಅಂತರ್ಜಗತ್ತಿನಿಂದ ಎಳೆದು ಬಂದು ಬಾಹ್ಯ ಜಗತ್ತಿಗೆ ತೆರೆದುಕೊಂಡಿತು. ನನ್ನ ವಯಸ್ಕ ಜೀವನದುದ್ದಕ್ಕೂ ನಾನು ಶ್ರೀರಾಮ ಮತ್ತು ಸೀತಾಮಾತೆಯ ಭಕ್ತಳಾಗಿದ್ದೇನೆ. ಆದರೆ ಈ ಪುಸ್ತಕವನ್ನು ಬರೆಯಲು ಆರಂಭಿಸಿದ ನಂತರ ನಾನು ಅವರ ವೈಯಕ್ತಿಕ ಸಂಬಂಧವನ್ನು ಅನುಭವಿಸಲು ಆರಂಭಿಸಿದೆ. ಅವರು ನನಗೆ ನಿಜವಾದ ಮತ್ತು ಜೀವಂತ ಮಾರ್ಗದರ್ಶಕರಾದರು. ನಾನು ಅವರ ಉಪಸ್ಥಿತಿಯಲ್ಲಿ ಆನಂದ ಹೊಂದುತ್ತಿದ್ದೇನೆ. ನನ್ನ ಮುಚ್ಚಿದ ಕಣ್ಣುಗಳ ಹಿಂದೆ ನಾನು ಅವರನ್ನು ನೋಡುತ್ತಿದ್ದೇನೆ, ಕೇಳುತ್ತಿದ್ದೇನೆ ಮತ್ತು ನಾನು ಕೇಳುತ್ತಿರುವ ಹಾಗೂ ನಾನು ರೆಕಾರ್ಡ್ ಮಾಡಿಕೊಳ್ಳುತ್ತಿರುವ ಅವರೊಂದಿಗೆ ಮಾತನಾಡುತ್ತಿರುವ ಶಬ್ದಗಳ ಮೇಲೆ ಆಳವಾಗಿ ಪ್ರತಿಬಿಂಬಿಸುತ್ತಿದ್ದೇನೆ ಮತ್ತು ನನ್ನ ಹೃದಯದಲ್ಲಿ ಬಹಿರಂಗಪಡಿಸದ ಸಂಗತಿಯನ್ನು ನನ್ನ ಬುದ್ಧಿಶಕ್ತಿಯಿಂದ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ಸೀತೆಯ ಕಥೆಯು ಅರಣ್ಯಗಳು, ಗಾಳಿ ಮತ್ತು ನಕ್ಷತ್ರ ಕಿರಣಗಳ ಮೂಲಕ ವಿವಿಧ ರೂಪಗಳಲ್ಲಿ ಕಾಣಿಸಿಕೊಂಡ ದೈವಿ ಶಕ್ತಿಗಳೊಂದಿಗೆ ಸಮೃದ್ಧವಾಗಿರುವ ಪ್ರಪಂಚವನ್ನು ಸ್ಮರಣೆ ತರುತ್ತದೆ. ಆಗಾಗ್ಗೆ ಈ ಕಥೆಗಳೆಲ್ಲ ಎಲ್ಲಿಂದ ಬರುತ್ತಿವೆ ಎಂದು ನನ್ನ ಮನಸ್ಸು ಪ್ರಶ್ನಿಸುತ್ತಿರುತ್ತದೆ ಮತ್ತು ಸಂಶಯ ಪಡುತ್ತಿರುತ್ತದೆ. ಅವು ನನ್ನ ನೆನಪುಗಳಾಗಿವೆಯೇ ಅಥವಾ ಬೇರೆಯವರ ನೆನಪುಗಳಾಗಿ ಕಲ್ಪನಾ ಶಕ್ತಿಗಳಿಂದ ನನ್ನ ಮನಸ್ಸು ಅವುಗಳ ನಿರೂಪಣೆ ಮಾಡುತ್ತಿದೆಯೇ? ಆದರೆ ನನ್ನ ಹೃದಯವು ಪ್ರತಿಕ್ರಿಯಿಸಿತು, ಶ್ಶ್, ಕೇಳು, ನಿನ್ನೊಂದಿಗೆ ಸೀತಾಮಾತೆ ಮಾತನಾಡುತ್ತಿದ್ದಾಳೆ.
ಅನೇಕ ಯುಗಗಳ ಹಿಂದೆ ಪ್ರಾಚೀನ ಭಾರತದಲ್ಲಿ ಶ್ರೀರಾಮನು ಧರ್ಮ ಎಂದು ಕರೆಯಲ್ಪಡುವ ನ್ಯಾಯ ನೀತಿಯುಕ್ತ ಕ್ರಿಯೆಯ ಸಾರ್ವತ್ರಿಕ ನಿಯಮಗಳ ಆಧಾರದ ಮೇಲೆ ಸಮಾಜದ ಬುನಾದಿಯನ್ನು ಸ್ಥಾಪಿಸಲು ಬಂದಿದ್ದರು. ಈ ಧರ್ಮದ ಹೃದಯವೇನು? ಪ್ರೀತಿ. ಪ್ರೀತಿಯು ಸಾರ್ವತ್ರಿಕ ನಿಯಮಗಳನ್ನು ಚಲನೆಯಲ್ಲಿಡುತ್ತದೆ. ಪ್ರೀತಿಯು ಅಯಸ್ಕಾಂತೀಯ ಮತ್ತು ಗುರುತ್ವಾಕರ್ಷಣೀಯ ಕ್ಷೇತ್ರವನ್ನು ಜೊತೆಯಾಗಿ ಇರಿಸುತ್ತದೆ. ಪ್ರೀತಿಯ ಶಕ್ತಿಯು ಕಟ್ಟಕಡೆಗೆ ವ್ಯಕ್ತಗೊಳ್ಳುವ ಮತ್ತು ಅಂತಿಮವಾಗಿ ಪ್ರಕಟಗೊಳ್ಳದ ವಾಸ್ತವಿಕತೆಯೊಳಗೆ ರೂಪಾಂತರಣ ಹೊಂದುವ ಸಮಗ್ರ ಅಭಿವ್ಯಕ್ತಿಯ ಸಾಧನೆಯಾಗಿದೆ ಮತ್ತು ಕಾರಣವಾಗಿದೆ. ಶ್ರೀರಾಮ ಮತ್ತು ಸೀತಾಮಾತೆ ಇವರು ತಮ್ಮ ರಾಜ್ಯದ ಎಲ್ಲ ಜನರಿಗಾಗಿ, ಅರಣ್ಯದ ಸಂಪೂರ್ಣ ಜೀವ ಜಂತುಗಳಿಗಾಗಿ, ಅರಣ್ಯ ಜೀವನಕ್ಕಾಗಿ, ಸ್ವಯಂ ಭೂಮಿ ತಾಯಿಗಾಗಿ ಮತ್ತು ಅಷ್ಟೊಂದು ದೂರದಲ್ಲಿರುವ ನಕ್ಷತ್ರಗಳಿಗಾಗಿ ಕೂಡ ಪರಸ್ಪರ ಪ್ರದರ್ಶಿಸಿದ ಪ್ರೀತಿಯಾಗಿದೆ. ಜೊತೆಯಾಗಿ ಅವರು ತಮ್ಮನ್ನು ಪರಿಪೂರ್ಣವಾಗಿ ಸಮತೋಲಿತವಾಗಿ ಮಾನವ ಪ್ರೀತಿಯ ಉದಾಹರಣೆಯಾಗಿ ಪ್ರಸ್ತುತಪಡಿಸಿಕೊಂಡರು. ಭಾವನೆ ಮತ್ತು ಸ್ವಹಿತಾಸಕ್ತಿ, ಬಯಕೆ ಮತ್ತು ಸ್ವಾಮ್ಯತ್ವದ ಮೇಲೆ ಆಧಾರವಾಗಿರದ ಸಮಗ್ರ ಒಳಿತಿಗಾಗಿ ಉನ್ನತ ದಿವ್ಯ ಪ್ರೇಮದ ಉತ್ಕೃಷ್ಟ ಗುಣಾತ್ಮಕತೆಯನ್ನು ಸಾಕ್ಷಾತ್ಕಾರಗೊಳಿಸಿಕೊಳ್ಳುವ ಸಾಧ್ಯತೆಯನ್ನು ಭೂಮಿಯ ಮೇಲೆ ಪ್ರಮಾಣೀಕರಿಸಿ ತೋರಿಸಿದರು. ಧರ್ಮದ ನೈಜ ಸಾರವನ್ನು ನಮ್ಮ ಸ್ವಭಾವದಲ್ಲಿ ಮುದ್ರಿತವಾಗಿರುವ ಅಂತಹ ಪ್ರೀತಿಯನ್ನು ಜಾಗೃತಿಗೊಳಿಸಿಕೊಳ್ಳುವ ಮೂಲಕ ಮಾತ್ರವೇ ಮಾನವ ಜೀವನವು ನಿರೀಕ್ಷಿಸುತ್ತಿರುವ ಉನ್ನತ ಸಾಧ್ಯಗಳನ್ನು ಅರಿತುಕೊಳ್ಳಲು ನಾವು ಸಮರ್ಥರಾಗಿರುತ್ತೇವೆ. 2015 ಮತ್ತು 2016ರಲ್ಲಿ ನಾನು ಎರಡು ತೀರ್ಥಯಾತ್ರೆಗಳನ್ನು ಕೈಗೊಂಡಿದ್ದೇನೆ. ಇವುಗಳ ಕುರಿತು ಈ ಪುಸ್ತಕದ ಅನುಬಂಧದಲ್ಲಿ ವಿವರಿಸಲಾಗಿದೆ. ಆ ತೀರ್ಥಯಾತ್ರೆಗಳ ನಂತರ ಹಲವು ತಿಂಗಳುಗಳ ಅವಧಿಯಲ್ಲಿ ನಾನು ದೈನಂದಿನ ಧ್ಯಾನದಲ್ಲಿ ಕುಳಿತುಕೊಂಡಂತೆ ಸ್ಮೃತಿಗಳು ಕಲಕತೊಡಗಿದವು, ಬಿಂಬಗಳು ಮೂಡಿದವು ಮತ್ತು ಸಂಭಾಷಣೆಗಳು ಕೇಳಿಬಂದವು. ನಾನು ಭೂತಕಾಲದ ಈ ದೃಶ್ಯಗಳಿಂದ ಆವರಿಸಲ್ಪಟ್ಟೆನು. ಇದರಿಂದಾಗಿ ರವಾನಿಸಲಾದ ಅತ್ಯಮೂಲ್ಯ ಸಂದೇಶಗಳನ್ನು ದಾಖಲಿಸಲು ಸಾಧ್ಯವಾಗಲಿಲ್ಲ. ಈ ಕಥೆಗಳನ್ನು ಬರೆಯುವ ಅನುಭವವು ನನ್ನ ಮೇಲೆ ಅಳಿಸಲಾಗದ ಪ್ರಭಾವವನ್ನು ಬೀರಿತು. ಈ ಪ್ರಕ್ರಿಯೆಯು ನನ್ನನ್ನು ಸೀತಾಮಾತೆ ಮತ್ತು ಶ್ರೀರಾಮರ ಸನ್ನಿಧಿಯಲ್ಲಿ ಕರೆತಂದಿತು. ಈ ಕಥೆಗಳನ್ನು ಹಂಚಿಕೊಳ್ಳುವ ಮಹದಾಸೆ ಮತ್ತು ಆಕಾಂಕ್ಷೆ ಏನೆಂದರೆ ಅದು ನಿಮಗೆ ಕೂಡ ಅದೇ ರೀತಿ ಮಾಡುತ್ತದೆ. ಜೈ ಶ್ರೀರಾಮ್, ಜೈ ಸೀತಾರಾಮ್, ಜೈ ಮಾತಾ. ದೇನಾ ಮರಿಯಂ. ಮಾಸ್ಟರ್ಸ್ ದೇನಾ ಮರಿಯಂ ಅವರು ಪಾಶ್ಚಾತ್ಯ ದೇಶದ ಲೇಖಕಿ. ಅವರು ಅಮೆರಿಕ ದೇಶದವರಾಗಿದ್ದಾರೆ. ಅವರಿಗೂ ಈ ಸೀತಾಯಣಕ್ಕೂ ಏನು ಸಂಬಂಧ? ಇಷ್ಟು ವರ್ಷದ ಹಿಂದಿನ ಈ ಸೀತಾಯಣವನ್ನ ಅವರು ಬರೆದು The Untold Story of Sita ಅಂದ್ರೆ ಸೀತಾಮಾತೆಯ ಬಾಲ್ಯ, ರಾಮಾಯಣ, ಇದು ರಾಮನ ಕತೆ ಅಂತ ನಾವು ಇಷ್ಟೆಲ್ಲಾ ತಿಳ್ಕೊಂಡಿದ್ವಿ. ಅದ್ರಲ್ಲಿ ಸೀತೆಯ ಬಗ್ಗೆ ಅಷ್ಟೊಂದು ಇರ್ಲಿಲ್ಲ. ಅವಾಗ ಪೂರ್ತಿ ರಾಮಾಯಣ ನಡೆಯುವಾಗ ಸೀತಾದೇವಿಯ ಒಂದು ಮನಸ್ಥಿತಿ ಹೇಗಿತ್ತು, ಅವರ ಮನಸ್ಸಲ್ಲಿ ಏನ್ ನಡೀತಾ ಇತ್ತು ಅನ್ನೋದನ್ನ ದೇನಾ ಮರಿಯಂ ಮಾಸ್ಟರ್ ಅವರು ಚಾನಲಿಂಗ್ ಮೂಲಕ, ಸೀತಾಮಾತೆಯ ಮೂಲಕ ಅವರ ಚಾನಲಿಂಗ್ ಆಗಿ ಈ ಪುಸ್ತಕವನ್ನ ಬರೆದಿದ್ದಾರೆ ಮಾಸ್ಟರ್ಸ್. ಇದನ್ನ ಡಾಕ್ಟರ್ ಜೀವಂಧರ್ ಕೇತಪ್ನವ್ರ ಸರ್ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅವರ ಒಂದು ನುಡಿಗಳು, ಅನುವಾದಕರ ನುಡಿ. 1999ರಲ್ಲಿ ಅಕಾರಣವಾಗಿ ನನ್ನನ್ನು ನೌಕರಿಯಿಂದ ತೆಗೆದು ಹಾಕಿದಾಗ ನನ್ನ ಹಕ್ಕುಗಳಿಗಾಗಿ ಹೋರಾಡುತ್ತಾ ನಾನು ಉಚ್ಚ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದ ಸಂದರ್ಭದಲ್ಲಿ ನಾನು ಬೆಂಗಳೂರಿಗೆ ಹೋಗಿ ಬರುವುದು ನಡೆದಿತ್ತು. ನಂಬರ್ 2000ರಲ್ಲಿ ಒಂದು ದಿನ ನಾನು ಉಳಿದುಕೊಂಡಿದ್ದ ವಸತಿ ಗೃಹದಿಂದ ಹೈಕೋರ್ಟಿಗೆ ಹೋಗುವ ಗಳಿಗೆಯಲ್ಲಿ ಹಿರಿಯರೊಬ್ಬರು ನ್ಯೂಸ್ ಪೇಪರ್ ಓದುತ್ತಾ ಕುಳಿತಿದ್ದರು. ಅವರು ಮಡಚಿಟ್ಟ ಒಂದು ಪುಟದಲ್ಲಿ ಪೂರ್ವ ಜನ್ಮಗಳು ಸತ್ಯ ಎನ್ನುವ ದೊಡ್ಡ ಶೀರ್ಷಿಕೆಯ ಸುದ್ದಿ ನನ್ನನ್ನು ಆಕರ್ಷಿಸಿತು. ಆದರೆ ಅದರ ಎಳೆ ಹಿಡಿದುಕೊಂಡು ಆ ಕಾರ್ಯಕ್ರಮ ನಡೆದ ಸ್ಥಾನಕ್ಕೆ ತಲುಪಿದೆ. ಕೋರ್ಟ್ ಕೆಲಸ ಅಲ್ಲಿಯೇ ಬಿಟ್ಟು ಡಾಕ್ಟರ್ ನ್ಯೂಟನ್ ಅವರಿಂದ ಆರಂಭವಾದ ಧ್ಯಾನ ಯಾತ್ರೆ ಅವರೇ ನನ್ನನ್ನು ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿ ಅವರಿಗೂ ಭೇಟಿಯಾಗಲು ಸಲಹೆ ನೀಡಿದರು. ಒಂದೇ ಎರಡು ದಿನಗಳಲ್ಲಿ ಪತ್ರೀಜಿಯವರನ್ನು ಭೇಟಿ ಮಾಡಿದೆ. ಪತ್ರೀಜಿಯವರ ಮೂಲಕ ನೇರವಾಗಿ ನನಗೆ ಓಶೋ ಅವರ ದರ್ಶನವಾಯಿತು. ಭೌತಿಕ ಕಣ್ಣುಗಳಿಂದಲೇ ನನಗೆ ರೋಮಾಂಚನ. ಓಶೋ ಅವರು ದೇಹತ್ಯಾಗ ಮಾಡಿದ ಮೇಲೆ ನನ್ನ ಜೀವನ ನಿರಾಸೆಯಿಂದ ಕೂಡಿತ್ತು. ನನ್ನ ಮಾರ್ಗದರ್ಶಕನನ್ನು ಕಳೆದುಕೊಂಡಿದ್ದ ಅನಾಥ ಪ್ರಜ್ಞೆ ಕಾಡುತ್ತಿತ್ತು. ಪತ್ರೀಜಿಯವರ ಭೇಟಿಯಿಂದ ಜೀವನಕ್ಕೆ ಹೊಸ ಹುರುಪು, ಚೈತನ್ಯ, ಶಕ್ತಿ ತುಂಬಿಕೊಂಡಿತು. 2001ರಲ್ಲಿ ಶ್ರೀಶೈಲಂ ಟ್ರೆಕ್ಕಿಂಗ್ ಧ್ಯಾನ ಯಾತ್ರೆಯಲ್ಲಿ ಸಾಕ್ಷಾತ್ ಶ್ರೀಶೈಲಂ ಆತನಿಂದ ಜೀವನದ ಉದ್ದೇಶ ಸ್ಪಷ್ಟವಾಯಿತು. ಬದುಕು ಸಾರ್ಥಕತೆಯನ್ನು ಪಡೆದುಕೊಳ್ಳತೊಡಗಿತು. ಧ್ಯಾನ ಶಕ್ತಿಯಿಂದ ನವೆಂಬರ್ 2000ರಿಂದ ಇಂದಿನವರೆಗೂ ಯಾವುದೇ ಔಷಧಿ ಮಾತ್ರೆಗಳನ್ನು ಸೇವಿಸಿಲ್ಲ. ಭೌತಿಕ ಆರೋಗ್ಯ, ಭೌತಿಕ ಮತ್ತು ಭಾವನಾತ್ಮಕ ಸಂತುಲನ ಹಾಗೂ ಜಾಣ್ಮೆಯಿಂದ ಆಳವಾದ ಆಧ್ಯಾತ್ಮಿಕ ಅರಿವನ್ನು ಹೊಂದುತ್ತಾ ಸಂತೃಪ್ತಿಯ ಜೀವನ ಸಾಗಿತು. ಧ್ಯಾನ ಶಕ್ತಿಯಿಂದ ಹೈಕೋರ್ಟ್ ಆದೇಶವೂ ಆಗಿ ವಂಚಿತವಾದದ್ದನ್ನು ಮರಳಿ ಪಡೆದೆ. ಮರಳಿ ಅದೇ ಕಾಲೇಜಿನಲ್ಲಿ ನೌಕರಿ ಮುಂದುವರೆಯಿತು. ಮತ್ತೊಮ್ಮೆ 2012 ಜನವರಿಯಲ್ಲಿ ಸಂಸ್ಥೆಯವರು ದೈಹಿಕವಾಗಿ ಕೂಡ ಕಾಲೇಜಿನಿಂದ ಮನೆ ಹೊರಹಾಕಲು ನಿಂತಾಗ ದೈವಿ ಶಕ್ತಿಯಿಂದ ಎದುರಿಸಿ ನಿಂತೆ. ಸಹೋದ್ಯೋಗಿಗಳಿಗೆಲ್ಲ ತಾಕೀತು ಮಾಡಿ ನನ್ನೊಡನೆ ಮಾತನಾಡಲಾರದಂತೆ ಮಾಡಿ ಬಹಿಷ್ಕರಿಸಿ ಒಬ್ಬಂಟಿಯನ್ನಾಗಿಸಿದರು. ಆ ಏಕಾಂಗಿತನವು ಧ್ಯಾನ ಮತ್ತು ಸ್ವಾಧ್ಯಾಯ ಶಕ್ತಿಯಿಂದ ನನಗೆ ಏಕಾಂತತೆಯನ್ನು ನೀಡಿತು. ಆತ್ಮಾಯಣದಿಂದ ಆರಂಭಗೊಂಡ ನನ್ನ ಪುಸ್ತಕಗಳ ರಚನೆ ಇಂದು ಸೀತಾಯಣಕ್ಕೆ ಬಂದು ತಲುಪಿದೆ. ಅಂದು ಅವರು ನನ್ನನ್ನು ವಿನಾಕಾರಣವಾಗಿ ನೌಕರಿಯಿಂದ ತೆಗೆಯದಿದ್ದರೆ ಇಂದು ನನಗೆ ಧ್ಯಾನ ಸಿಗುತ್ತಿರಲಿಲ್ಲ. ನನ್ನನ್ನು ಬಹಿಷ್ಕರಿಸಿ ಏಕಾಂಗಿಯನ್ನಾಗಿಸದಿದ್ದರೆ ಇಂದು ಈ ಪುಸ್ತಕ ಸಿಗುತ್ತಿರಲಿಲ್ಲ. ವಿನಾಕಾರಣದಿಂದ ಆರಂಭಗೊಂಡ ಘಟನಾವಳಿ ಮಹಾಕಾರಣಕ್ಕೆ ಕಾರಣವಾಯಿತು. 2020ರ ಕರೋನಾ ಅವಧಿಯಲ್ಲಿ ಝೂಮ್ ಮೂಲಕ ಧ್ಯಾನ ತರಗತಿಗಳು ನಡೆದು ಡಿಜಿಟಲ್ ಹಂತದಲ್ಲಿ ಧ್ಯಾನ ಆಂದೋಲನವು ಇನ್ನೊಂದು ಹೊಸ ಆಯಾಮವನ್ನು ಪಡೆದುಕೊಂಡಿತು. ಒಂದು ದಿನ ಝೂಮ್ನಲ್ಲಿ ಜಾನ್ ಕ್ಲಾಸ್ನಲ್ಲಿ ಎಲ್ಲರೂ ದೆನಾ ಮರಿಯಂ ಅವರು ಬರೆದಿರುವ The Untold Story of Sita ಪುಸ್ತಕವನ್ನು ತಪ್ಪದೇ ಓದಬೇಕು ಎಂದು ಪತ್ರಿ ಸರ್ ಹೇಳಿದರು. ಶೀಘ್ರವೇ ಓದಿ ಮುಗಿಸಿದೆ. ಇನ್ನೊಂದು ದಿನ ಝೂಮ್ ಧ್ಯಾನ ಕ್ಲಾಸಿನಲ್ಲಿ The Untold Story of Sita ಕೃತಿಯನ್ನು ಯಾರು ಓದಿದ್ದೀರಿ ಎಂದು ಕೇಳಿದರು. ನಾನು ಓದಿರುವುದಾಗಿ ಹೇಳಿದೆ. ಅದರಲ್ಲಿ ನನಗೆ ಇಷ್ಟವಾದ ಅಂಶಗಳನ್ನು ಕೇಳಿದರು, ವಿವರಿಸಿದೆ. ಕನ್ನಡಕ್ಕೆ ಅನುವಾದಿಸಲು ಹೇಳಿದರು. ಈಗ ನಿಮ್ಮ ಕೈಯಲ್ಲಿದೆ. ಅನುವಾದ ತೀರಾ ನಿಧಾನವಾಗಿ ಸಾಗುತ್ತಿದೆ. ಆದಷ್ಟು ಬೇಗ ಪುಸ್ತಕವನ್ನು ಹೊರತರಲು ಸಾಧ್ಯವಾಗುವಂತೆ ಇನ್ನೊಬ್ಬರನ್ನು ಜಂಟಿಯಾಗಿ ಜೊತೆಯಾಗಿಸಿಕೊಂಡು ಬೇಗ ಮುಗಿಸಬಹುದೇ ಎಂದು ಪತ್ರಿಜಿಯವರನ್ನು ಅವರ ಜನ್ಮದಿನ ನವೆಂಬರ್ 11ರಂದು ಪಿರಮಿಡ್ ವ್ಯಾಲಿಯಲ್ಲಿ ಕೇಳಿದೆ. ಅದಕ್ಕೆ ಅವರು, ಇಲ್ಲ, ಇದನ್ನು ನೀನೇ ಮುಗಿಸಬೇಕು ಮತ್ತು ಒಂದೊಂದು ವಾಕ್ಯದಲ್ಲಿ ಜೀವ ತುಂಬಬೇಕು ಎಂದು ಹೇಳಿದರು. ಒಮ್ಮೊಮ್ಮೆ ಧ್ಯಾನದಲ್ಲಿ ಸ್ವತಃ ಪತ್ರಿ ಸರ್ ಬಂದು ಕಾರ್ಯಕ್ಕೆ ಮುಂದಿನ ಶಕ್ತಿ ನೀಡಿದ್ದಾರೆ. ಪುಸ್ತಕವನ್ನು ಅನುವಾದಿಸುತ್ತಿದ್ದಂತೆ ಅದರಲ್ಲಿಯ ಘಟನೆಗಳನ್ನು ಅನುಭವಿಸಿದೆನು. ಅನುವಾದ ಕಾರ್ಯ ಆರಂಭಿಸುವ ಮೊದಲು ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಪತ್ರೀಜಿ ಅವರು ಮೂಲ ಲೇಖಕಿಯರಾದ ದೇನಾ ಮರಿಯಂ ಅವರೊಂದಿಗೆ ನಡೆಸಿದ ಝೂಮ್ ಮೀಟಿಂಗ್ನಲ್ಲಿ ಲೇಖಕಿಯೊಂದಿಗೆ ಸಂವಾದ ಏರ್ಪಡಿಸಿ ಅವರಿಂದ ಅನುವಾದ ಕಾರ್ಯಕ್ಕೆ ಅನುಮತಿ ಕೊಡಿಸಿದುದು ನನ್ನ ಜೀವನದ ಅವಿಸ್ಮರಣೀಯ ಕ್ಷಣವಾಗಿದೆ.
ಪುಸ್ತಕ 2021 ಯುಗಾದಿ ದಿನದಂದು ಪೂರ್ಣಗೊಂಡಿತು. ಅಥವಾ ಅದು ಪೂರ್ಣಗೊಂಡ ಮೇಲೆ ಅರಿವಿಗೆ ಬಂತು ಇಂದು ಯುಗಾದಿ ಎಂದು. ಶ್ರೀರಾಮ ನವಮಿಯಂದು ಮೊದಲ ತಿದ್ದುಪಡಿ, ಹನುಮಾನ್ ಜಯಂತಿಯ ಹುಣ್ಣಿಮೆಯಂದು ಎರಡನೇ ತಿದ್ದುಪಡಿಗಳು ಮುಗಿದವು ಕಾಕತಾಳೀಯವೆಂಬಂತೆ. ನಂತರ ಮತ್ತೊಮ್ಮೆ ಮಗದೊಮ್ಮೆ ಪ್ರೂಫ್ ರೀಡಿಂಗ್ ಜರುಗಿದ ಬಳಿಕ ಕಟ್ಟುನಿಟ್ಟಾದ ಅವಧಿಯಲ್ಲಿಯೂ ಮನೆಯೊಳಗಿರುವ ಪ್ರಿಂಟಿಂಗ್ ಪ್ರೆಸ್ನಿಂದ ಸರಾಗವಾಗಿ ಮುದ್ರಣ ಪ್ರಕ್ರಿಯೆ ಮುಗಿದು ಬುದ್ಧ ಪೂರ್ಣಿಮೆಯಂದು ಕನ್ನಡಿಗರಿಗೆ ಲೋಕಾರ್ಪಣೆಯಾಯಿತು. ಅನುವಾದ ಪೂರ್ಣಗೊಳ್ಳಲು ಸಹಕರಿಸಿದ ಬಾಳಸಂಗಾತಿ ಪದ್ಮಶ್ರೀ, ಕಂಪ್ಯೂಟರ್ ತಾಂತ್ರಿಕ ತೊಂದರೆಗಳನ್ನೆಲ್ಲ ಪರಿಹರಿಸಿದ ಮಗ ಹರ್ಷವರ್ಧನ, ಆಗಾಗ ಫೋನ್ ಮಾಡಿ ಪ್ರೋತ್ಸಾಹಿಸಿದ ಆತ್ಮೀಯ ಪಿರಮಿಡ್ ಮಾಸ್ಟರ್ ಎಲ್ಲರಿಗೆ, ಅನುವಾದದ ಕೆಲವು ಪದಪುಂಜಗಳನ್ನು ಕನ್ನಡಕ್ಕೆ ತರಲು ಸಹಾಯ ಮಾಡಿದ ಹಿರಿಯ ಚೇತನ ಓಶೋ ರಾಂಪಾ ಕೃತಿಗಳನ್ನು ಕನ್ನಡಕ್ಕೆ ತಂದ ಪ.ರಾ. ಕೃಷ್ಣಮೂರ್ತಿ ಸರ್, ಅಂದವಾದ ಮತ್ತು ಅರ್ಥಪೂರ್ಣವಾದ ಮುಖಪುಟ ರಚಿಸಿ ಸಕಾಲದಲ್ಲಿ ಮುದ್ರಣ ಮಾಡಿಕೊಟ್ಟ ಚಂದ್ರಕಾಂತ್ ಪಟ್ಟಣ ಮತ್ತು ಪುಸ್ತಕ ಮುದ್ರಣಕ್ಕಾಗಿ ಆರ್ಥಿಕ ಸಹಾಯಕ್ಕಾಗಿ ಬೆನ್ನೆಲುಬಾಗಿ ನಿಂತ ಪಿರಮಿಡ್ ಮಾಸ್ಟರ್ ಎಲ್ಲರಿಗೂ ಆತ್ಮಪೂರ್ವಕ ಕೃತಜ್ಞತೆಗಳು. ಡಾಕ್ಟರ್ ಜೀವಂಧರ್ ಕೇತಪ್ನವರ್. ಮಾಸ್ಟರ್ಸ್, ಇದು ಅನುವಾದಕರ ನುಡಿಯಾದಂತಹ ಡಾಕ್ಟರ್ ಕೇತಪ್ನವರ್ ಸರ್ ಅವರ ಒಂದು ಅನುಭವ ಮತ್ತು ನುಡಿಗಳು ಮಾಸ್ಟರ್ ಸೀತಾಯಣ ಪುಸ್ತಕದ ಬಗ್ಗೆ. ದೇನಾ ಮರಿಯಂ ಮೇಡಮ್ ಅವರು ಯಾವಾಗಲೂ ಭಾರತ ದೇಶಕ್ಕೆ ಅಂದ್ರೆ ಅದು ಯಾತ್ರೆಗೆ ಬರ್ತಾ ಇದ್ರು. ಅವರು ಬಹಳಷ್ಟು ಸಲ ಅಯೋಧ್ಯೆಗೆ ಕೂಡ ಹೋಗಿದ್ರು. ನಂತರ ಅವರಿಗೆ ಒಂದ್ಸಲ ಭಾರತಕ್ಕೆ ಬಂದಾಗ ಅವರು ವೈಷ್ಣೋದೇವಿ ದೇವಸ್ಥಾನಕ್ಕೆ ಹೋಗಿದ್ರು. ಅಲ್ಲಿ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ಅವರಿಗಾದ ಅನುಭವ ಮಾಸ್ಟರ್ಸ್, ಅವರು ನಮಸ್ಕಾರ ಮಾಡ್ಬೇಕಾದ್ರೆ ಅವರಿಗೆ ಒಂದು ಕ್ಷಣ ಏನಾಯ್ತಂದ್ರೆ ಅವರ ಜನ್ಮದ ಒಂದು ರಹಸ್ಯ ಯಾವ ರೀತಿ ತಿಳಿತು ಅಂದ್ರೆ, ಅವರು ನಮಸ್ಕಾರ ಮಾಡ್ಬೇಕಾದ್ರೆ ಶ್ರೀರಾಮ್ ಅವರು ಸೀತಾ ದ್ವಾಪರ ಯುಗದಲ್ಲಿ ಅವರಿಗೆ ಆಶೀರ್ವಾದವನ್ನ ನೀಡಿದ್ರು. ಅಂದ್ರೆ ಪ್ರತಿಯೊಂದು ಜನ್ಮದಲ್ಲಿಯೂ ಯಾವುದಾದರೂ ಒಂದು ರೀತಿಯಲ್ಲಿ ನಿನಗೆ ನೀನು ಈ ಜನ್ಮದಲ್ಲಿ ಇದ್ದೇ ಎನ್ನುವ ಅನುಭೂತಿ ಆಗುತ್ತದೆ ಎನ್ನುವ ಆಶೀರ್ವಾದ ನೀಡಿದ್ರು. ಅದನ್ನ ಅವರು ಅವಾಗ ತಿಳ್ಕೊಂಡ್ರು ಮಾಸ್ಟರ್, ಅವರಿಗೂ ಆಶ್ಚರ್ಯ ಅನಿಸ್ತು. ಆಮೇಲೆ ಅವರು ಮರಳಿ ತಮ್ಮ ದೇಶಕ್ಕೆ ಹೋಗಿ ಸ್ವಲ್ಪ ಬಹಳಷ್ಟು ತಿಂಗಳುಗಳ ನಂತರ ಈ ರೀತಿಯಾಗಿ ಸೀತಾಮಾತೆ ಶ್ರೀರಾಮ್ ಅವರ ಬಿಂಬಗಳು ಕಾಣಿಸುವುದು, ಅವರ ಬಗ್ಗೆ ಎಲ್ಲ ತಿಳ್ಕೊಳ್ತಾ ಹೋದ ಹಾಗೆ ಸೀತಾಮಾತೆಯ ಆಜ್ಞೆಯ ಪ್ರಕಾರ ಅವರು ಸೀತಾಯಣ ಪುಸ್ತಕವನ್ನು ಬರೆಯಲು ಪ್ರಾರಂಭಿಸಿದರು. ಅವರು ಮೊದ್ಲು ಅನ್ಕೊಂಡಿದ್ರು, ನಾನು ಸೀತಾಯಣ ಅಂದ್ರೆ ಇದು ನನ್ನ ಕಲ್ಪನೆ ಆಗಿರಬಹುದು, ಇದೆಲ್ಲ ಇದು ಕಲ್ಪನೆ ಅಲ್ಲ, ಇದು ನಿಜ. ಅಂದ್ರೆ ಧ್ಯಾನದಲ್ಲಿ ಕುಳಿತಾಗ ಸೀತಾಮಾತೆಯವರು ಬಂದು ಅವರಿಗೆ ಹೇಳ್ತಾರೆ, ಸುಮ್ನಿರು, ನಾನು ಹೇಳಿದ್ದನ್ನ ನೀನು ಬರಿತಾ ಹೋಗು. ಅಂದ್ರೆ ಅವರಿಗೆ ಚಾನಲಿಂಗ್ ಆಗಿ ಈ ಸೀತಾಯಣ ಅನ್ನೋ ಪುಸ್ತಕವನ್ನ ಬರೀತಾರೆ ಮಾಸ್ಟರ್ಸ್. ಸೀತಾಯಣ ಪುಸ್ತಕದಲ್ಲಿ ಸೀತಾಮಾತೆಯ ಒಂದು ಶಕ್ತಿ ಪವಾಡಗಳನ್ನ ತಿಳ್ಕೋಬಹುದು. ಅವ್ರ ಮನಸ್ಸಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಸೀತಾಯಣ ಅಂದ್ರೆ ಅವರ ಒಂದು ಅಪಹರಣ, ಆಮೇಲೆ ಅವರ ಬಾಲ್ಯ ಆಗಿರ್ಬಹುದು, ಅವರ ವಿವಾಹ ಎಲ್ಲವೂ ಅವರಿಗೆ ಅವರ ಇಚ್ಛೆಯಂತೆ ಆಯ್ತಾ ಅಥವಾ ಪುರುಷ ಪ್ರಧಾನ ಸಮಾಜದಲ್ಲಿ ಅವರು ಬಂದ ಪರಿಸ್ಥಿತಿಯನ್ನ ಪಡೆದುಕೊಂಡ್ರ ಅನ್ನೋದಕ್ಕೆ ಈ ಪುಸ್ತಕ ಉದಾಹರಣೆ ಏನಂದ್ರೆ, ಯಾವುದೂ ಕೂಡ ಸೀತಾಮಾತೆಯ ಅನುಮತಿ ಇಲ್ಲದೆ, ಅವರಿಗೆ ಗೊತ್ತಿಲ್ಲದೆ ಏನೂ ಆಗಿಲ್ಲ ಮಾಸ್ಟರ್ಸ್. ಎಲ್ಲವೂ ಅವರ ಒಂದು ಇಚ್ಛೆಯಂತೆಯೇ ಅವರ ಜೀವನವು ನಡೆಯಿತು ಎಂಬುದನ್ನ ಎಲ್ಲರಿಗೂ ತಿಳಿಸುವುದಕ್ಕಾಗಿ ಈ ಪುಸ್ತಕ ಸೀತಾಯಣ ಅನ್ನೋ ಪುಸ್ತಕ ಬಂದಿದೆ ಮಾಸ್ಟರ್ಸ್. ಈ ಪುಸ್ತಕದ ಬಗ್ಗೆ ಪತ್ರೀಜಿ ಅವರು ಕೂಡ ತುಂಬಾ ಹೇಳಿದ್ದಾರೆ. ಅಂದ್ರೆ ಪ್ರತಿಯೊಬ್ರು ಓದ್ಬೇಕು, ಪ್ರತಿಯೊಬ್ಬರ ಮನೆಯಲ್ಲೂ ಇರ್ಬೇಕು, ಹಾಗೂ ಎಲ್ಲರೂ ಸೀತಾಮಾತೆ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ಬಹಳ ವಿಶೇಷವಾಗಿ ಸೀತಾಮಾತೆ ಬಗ್ಗೆ ತಿಳ್ಕೋಬೇಕು ಅಂತ ಪತ್ರೀಜಿಯವರು ಹೇಳಿದ್ದಾರೆ ಮಾಸ್ಟರ್ಸ್. ಇಷ್ಟು ನನಗೆ ಸ್ವಾಧ್ಯಾಯದ ಮುಂದಿನ ಒಂದು ಭಾಗವನ್ನ ಅಂದ್ರೆ ಮಿಥಿಲೆಯ ಬಗ್ಗೆ ಹಾಗೂ ಈ ದೇನಾ ಮರಿಯಂ ಮೇಡಮ್ ಅವರ ಆ ಜನ್ಮದ ಒಂದು ಕಥೆಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಇಷ್ಟೊತ್ತು ನನಗೆ ಸ್ವಾಧ್ಯಾಯ ಮಾಡಲು ಅವಕಾಶ ಮಾಡಿದಂತಹ ಎಲ್ಲಾ ಪಿರಮಿಡ್ ಮಾಸ್ಟರ್ಸ್ ಗಳಿಗೂ ಹಾಗೂ ಎಲ್ಲಾ ಮಾಸ್ಟರ್ಗಳಿಗೂ ತುಂಬು ಹೃದಯ ಧನ್ಯವಾದಗಳು. Thank you masters. Sir.
Thank you madam, thank you. ತುಂಬಾ ಚೆನ್ನಾಗಿತ್ತು. ಓಕೆ, ಕಂಟಿನ್ಯೂ ಮಾಡಿ ನೆಕ್ಸ್ಟ್.